ಅಂತ ನೀವು ತೋರಿಸ್ತಾ ಇದ್ದೀರಾ. ಅವರು ಒಕ್ಕಲಿಗರು ಅಂತ ಹೇಳ್ತಾ ಇದ್ದಾರೆ, ಒಕ್ಕಲಿಗರ ಮಟ್ಟಕ್ಕೆ ಹೋಗಿ ಕೇಳ್ತಾ ಇದ್ದಾರೆ. ಅದನ್ನ ನೆನ್ಪಿಟ್ಕೋಬೇಕಲ್ವಾ? ಒಕ್ಕಲಿಗರ ಚೀಫ್ ಮಿನಿಸ್ಟರ್ನ ಯಾರು ತೆಗೆದ್ರು ಅಂತ ನೆನ್ಪಿಟ್ಕೋಬೇಕಲ್ಲ. ಯಾರು ಒಕ್ಕಲಿಗರ ಚೀಫ್ ಮಿನಿಸ್ಟರ್ನ ತೆಗೆದ್ರು ಅವ್ರಿಗೆ ಕರ್ಕೊಂಡೋಗಿ ಬೆಂಬಲ ಕೊಡಿ ಅಂತ ಕೇಳ್ತಾ ಇದ್ದಾರೆ ಅಂತಂದ್ರೆ ಇದ್ರ ಅರ್ಥ ಏನು?
ಸತೀಶ್ ಅಣ್ಣ ಒಂಚೂರು ಹಿಂದೆ.
ಸೊ ಅನುಕೂಲ ಸಿಂಧು ರಾಜಕಾರಣ ಅಲ್ವಾ? ಏನ್ ಜನ ದಡ್ರ, ಮತದಾರರು ಏನ್ ದಡ್ರ? ನಮ್ದು ಅಷ್ಟೇ ಸಿಂಪಲ್. ನಡೆದಂಥ ಇತಿಹಾಸ ಘಟನೆ ನೀವು ತೋರಿಸ್ಬೇಕು, ನಾವು ತೋರಿಸ್ಬೇಕು. ನಮ್ದೇನಾದ್ರು ನೀವು ತೋರಿಸಿ, ಅವ್ರದ್ದೇನಾದ್ರು ತೋರಿಸಿ. ಏನೇನು ನುಡಿಮುತ್ತುಗಳನ್ನು ನುಡಿದಿದ್ರು ಅವನ್ನೆಲ್ಲ ನೀವು ತೋರಿಸಿ ಅಂತ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ ಅಷ್ಟೇ.
ಸರ್ ಈಗ ಸರ್
ಒಕ್ಕಲಿಗ ಸಮುದಾಯದ ನಾಯಕರನ್ನ ಒಗ್ಗೂಡಿಸ್ತೀವಿ ಅನ್ನೋ ಮಾತು ಸರ್, ಇದು ಎಷ್ಟು ಮಟ್ಟಿಗೆ ಸಮಂಜಸ?
ಎಲ್ರಿ ಯಾರು ಒಗ್ಗೂಡ್ತಾರೆ? ಸುಮ್ಮನೆ ಅದೆಲ್ಲ ನಮಗೂ ಭ್ರಮೆ, ಅವ್ರಿಗೂ ಭ್ರಮೆ. ಅವೆಲ್ಲ ಯಾರು ಅವ್ರವ್ರ ಬದುಕಿಗೆ ಅವ್ರು ನೋಡ್ತಾರೆ. ಅಲ್ಲ ರೀ, ರೆಡಿಮೇಡಾಗಿ ನಾವು ಇದ್ದೀವಿ. ಇನ್ನು ನಾಲ್ಕೂವರೆ ವರ್ಷ ಕಾಲು ವರ್ಷ ಇಲ್ಲಿ ಇರ್ತೀವಿ, ಅದಾದ್ಮೇಲೆ ತಿರ್ಗಿ ಇನ್ನು ಐದು ವರ್ಷ ಇರ್ತೀವಿ. ಇನ್ನು ಮುಂದಕ್ಕೆ ಎಲ್ಲಿ ಅದೆಲ್ಲ ಮುಗಿದ ಅಧ್ಯಾಯ ಇದು. ಅವ್ರು ನಡೆಯೋಕ್ಕಾಗಲ್ಲ, ತಿರ್ಗಾ ಮುಂದಕ್ಕೆ ಗೆಲ್ಲಕ್ಕಾಗಲ್ಲ ಅಂತಲೇ ಇವತ್ತು ಅವರೇ ಹೇಳಿದಾರಲ್ಲ ಕುಮಾರಸ್ವಾಮಿ ಅವರು, ನಮ್ಮಿಂದ ಅಲಯನ್ಸ್ ಮಾಡ್ಕೊಂಡಿದೀವಿ ಅಂತ. ಏ ನಮ್ದಿಂದ ಅಲಯನ್ಸು ಸಿದ್ಧಾಂತನೇ ಮಾರ್ಕೊಂಡ್ಬಿಟ್ರು. ನನಗೇನಪ್ಪ ಅಂದರೆ ಪಾಪ ಇಂಥ ಪರಿಸ್ಥಿತಿ ಕುಮಾರಸ್ವಾಮಿಗೇನೋ ಬಿಡಿ, ಅದನ್ನ ಲೆಕ್ಕಕ್ಕಿಲ್ಲ, ದೇವೇಗೌಡರಿಗೆ ಬರ್ಬಾರ್ದಾಗಿತ್ತು ಅಷ್ಟೇ.
ಸರ್ ಈಗ
ಹಳಿನ ಬಿ ಜೆ ಪಿ ಸಿಂಬಲಲ್ಲಿ ನಿಲ್ಲಿಸ್ಬಿಟ್ಟು ಅದು ಅವ್ರು ಬರಬಾರ್ದಾಗಿತ್ತು.
ಸರ್
I
sir, ಸರ್ಕಾರ
ಸರ್ sir
feel sorry for it.
ಸರ್ಕಾರ ಬಿಜೆಪಿ ಅವರು ಬೀಳ್ಸಿಲ್ಲ, ಕಾಂಗ್ರೆಸ್ನವರೇ ಬೀಳಿಸ್ಕೊಂಡಿದ್ದು ಅಂತಂತ.
I I ಸಿದ್ದರಾಮಯ್ಯ ಮೇಲೆ ನೇರವಾದಂಥ ಆರೋಪ ಮಾಡಿದ್ದಾರೆ ಸರ್.
ಯಾರು
ಸಿದ್ದವನದಲ್ಲಿ ಸಿದ್ದರಾಮಯ್ಯ
ಕುಮಾರಸ್ವಾಮಿ ಅವರು
ಅಲ್ಲ ರೀ, ವಿಶ್ ವಿಶ್ವನಾಥ್ ಹೋಗಿ ಮೀಟ್ ಮಾಡಿದ್ದಾರೆ, ನಾರಾಯಣಗೌಡನ ಜೊತೆ ಇರ್ತಾರೆ, ಯೋಗೇಶ್ ಜೊತೆ ತಬ್ಬಾಡ್ತಾ ಇದ್ದಾರೆ.
ವಿರುದ್ಧ ಒಂದು ಆಡಿಯೋ ರಿಲೀಸ್ ಆಗಿತ್ತು, ವಿಡಿಯೋ. ಓಕೆ ಓಕೆ ತಲೆ ಕೆಡಿಸ್ಕೊಬಿಡಿ ಅವ್ರು ಹೇಳ್ತಾರೆ.
ಅಶ್ವತ್ಥ ನಾರಾಯಣ ಮತ್ತು ಯಡಿಯೂರಪ್ಪನವ್ರನ್ನ ಏನು ಬಿಡ್ತಾನೇ ಇಲ್ಲ. ಯಾರು ಈ ಸರ್ಕಾರ ತೆಗೆದ್ರು ಆ ಸರ್ಕಾರದ ಜೊತೆಗಿದ್ದಾರೆ. ಇನ್ನೇನು ರೀ ಬೇಕು ಜನಕ್ಕೆ? ಇದಕ್ಕಿನ್ನ ಏನು ಸಾಕ್ಷಿ ಬೇಕು? ನಿನ್ನ ಅಧಿಕಾರಕ್ಕೆ ನೀನು ಸ್ಯಾಕ್ರಿಫೈಸ್ ಮಾಡೋಕ್ಕಾಗ್ತಾ ಇಲ್ಲ ಅಂತಂದರೆ, ನಿನ್ನ ಅಧಿಕಾರದ ಸಿದ್ಧಾಂತನೇ ನೀನು ಒಪ್ಕೊಳಕ್ಕಾಗ್ತಾ ಇಲ್ಲ ಅಂತಂದರೆ ಇನ್ನೇನಪ್ಪ ಕುಮಾರಣ್ಣ? ಏನೋ ನನ್ನ ಮೇಲೆ ಸಿದ್ದರಾಮಯ್ಯನ ಮೇಲೆ ಮಾತು ಆಮೇಲೆ ನಿಮ್ಗೆ ಯಾರು ತೆಗೆದ್ರು ಫಸ್ಟ್ ಅವರು, ನೀನೇನು ಮಾತಾಡಿದೆ ಆ ಮಾತು ಎಲ್ಲೋಯ್ತು?
ಸರ್ ಈಗ ಒಂದು ಮಾತನಾಡಿದ್ದಾರೆ ಕುಮಾರಸ್ವಾಮಿ ಈಗಷ್ಟೇ, ಮೇಕೆದಾಟು ಪಾದಯಾತ್ರೆಯಲ್ಲಿ ನಾನು ತೂರಾಡಿದ್ನಾ ಅಂತೇಳಿ ಹೇಳಿದ್ದಾರೆ ಸರ್.
ಏನು ನಾನು ಕುಡಿತೂರಾಡಿದ್ನಾ?
ನೀವು ಫೇಂಟ್ ಆಗಿದ್ದಕ್ಕೆ ಅವರ.
ಇರ್ರೇ.
ಅಲ್ಲಪ್ಪ, ನಾನು ಕುಡಿತೂರಾಡಿದ್ನಾ? ನಾನು ಮೇಕೆದಾಟು ಪಾದಯಾತ್ರೆ ಮಾಡಿದ್ದೀನಿ, ಸುಸ್ತಾಗಿದ್ದೀನಿ, ನಡೆದಿದ್ದೀನಿ. ಆ ಇನ್ನು ಆ ಇದನ್ನು ಅಲ್ಲಿ ಘಾಟ್ ಸೆಕ್ಷನ್ ಇದೆಯಲ್ಲ, ಅದು ನಡೆದಿದ್ದರೆ ಕುಮಾರಸ್ವಾಮಿಗೆ ಗೊತ್ತಿತ್ತು. ನಾನು ಈ ಕನ್ನಡ ನಾಡಿಗೋಸ್ಕರ, ಕರ್ನಾಟಕ ರಾಜ್ಯಕ್ಕೋಸ್ಕರ, ಕಾವೇರಿ ಜಲಾನಯನ ಪ್ರದೇಶಕ್ಕೋಸ್ಕರ ಆ ಮೇಕೆದಾಟು ಪಾದಯಾತ್ರೆನ ಮಾಡಿದೆ. ಈ ಕುಡಿಯೋ ನೀರು ಇವತ್ತೇನು ಪರಿಸ್ಥಿತಿ ಬಂದಿದೆಯಲ್ಲ ಅದಕ್ಕೋಸ್ಕರ. ಮುಂದಕ್ಕೆ ನಾವು ಏನು ಯೋಚನೆ ಮಾಡಬೇಕಾಗಿದೆ ಅಂತಂದರೆ, ಬೆಂಗಳೂರು ನಗರದಲ್ಲಿ ಇರೋಂಥ ಎಲ್ಲ ಕೆರೆಗಳಿಗೆ ವಾಪಸ್ಸು ರೀಟ್ರೀಟೆಡ್ ವಾಟರ್ನ ತುಂಬಿಸ್ಬೇಕು.
ನೀರು
ಇಲ್ಲ ಅಂತಂದರೆ ಎನಿ ಟೈಮ್ ಈ ಪರಿಸ್ಥಿತಿ ತಿರ್ಗಾ ಬರಲಿಕ್ಕೆ ಸಾಧ್ಯ ಆಗ್ತದೆ. ಸೊ ಅದಕ್ಕೆ ಮುಂದಕ್ಕೆ ನೀರುಗಳನ್ನು, ಕೆರೆಗಳನ್ನೆಲ್ಲ ಉಳಿಸ್ಬೇಕು.
ಆಗಲ್ಲ ಬಿಡು, ಹಿಂಗೆ ಇರು.
ಬೆಂಗಳೂರಿನಲ್ಲಿ ಇರೋಂಥ ಎಲ್ಲ ಕೆರೆಗಳು, ನೂರಕ್ಕೂ ಹೆಚ್ಚು ದೊಡ್ಡ ದೊಡ್ಡ ಕೆರೆಗಳಿದೆ, ಅವನ್ನು ಉಳಿಸ್ಬೇಕು. ಹೊಸಕೋಟೆ ಕೆರೆ, ಬಾರ್ಡರ್ ಕೆರೆಗಳು, ಎಲ್ಲ ದೊಡ್ಡ ದೊಡ್ಡ ಕೆರೆಗಳನ್ನ ನಾವು ಉಳಿಸಿ ಅದಕ್ಕೆಲ್ಲ ಅಟ್ಲೀಸ್ಟ್ ನೀರು ತುಂಬಲಿಲ್ಲ ಅಂದರೆ ಟ್ರೀಟೆಡ್ ವಾಟರ್ನ ತುಂಬಿಸಿ ಅಂತರ್ಜಲ ಹೆಚ್ಚಿಸುವಂಥ ಕೆಲಸ. ಯಾಕೆಂದರೆ ಆರು ಸಾವಿರದ ಒಂಬೈನೂರು ಬೋರ್ವೆಲ್ಲು ಈಗ ಡ್ರೈ ಆಗಿದೆ. ಬಟ್ ಅಷ್ಟು ಆದರೂ ಕೂಡ ಇವತ್ತು ನಾನು ಮ್ಯಾನೇಜ್ ಮಾಡಿ ನೀರನ್ನು ಜನರಿಗೆ ಒದಗಿಸ್ಕೊಡ್ತಾ ಇದ್ದೀನಿ, ಸಪ್ಲೈ ಆಗ್ತಾಯಿದೆ. ಮುಂದಕ್ಕೂ ಕೂಡ ನಾವು ಮಾಡ್ತೀವಿ. ಏನೋ ಬೈ ದೇವರು ನನಗೆ ನಿನ್ನೆ ಮೊನ್ನೆ ಎಲ್ಲ ಪೇಪರ್ ನೋಡ್ತಾ ಇದ್ದೆ, ಕೆಲವರು ನಮ್ಮ ಡಿಪಾರ್ಟ್ಮೆಂಟ್ ಅವ್ರು ಹೇಳ್ತಾ ಇದ್ರು ಹನ್ನೆರಡು ಹದಿಮೂರಂಗೆ ಒಂದು ಸಣ್ಣ ಒಂದು ಮಳೆ ಬರ್ತದೆ
ಮಳೆ ಬರುತ್ತೆ ಸರ್, ಒಂದು ಸ್ವಲ್ಪ ಮಳೆ ಬರುತ್ತೆ.
ಕಾಯ್ತಾ ಇದ್ದೀವಿ. ನೀವು ಪ್ರಾರ್ಥನೆ ಮಾಡಿ, ಅವರು ಪ್ರಾರ್ಥನೆ ಮಾಡಿ, ಕುಮಾರಸ್ವಾಮಿ ಪ್ರಾರ್ಥನೆ ಮಾಡಿ, ಯಡಿಯೂರಪ್ಪನವರು ಪ್ರಾರ್ಥನೆ ಮಾಡಿ.
ಅವ್ರಿಗೂ ಪಾದಯಾತ್ರೆ ಮಾಡಕ್ಕೆ ಹೇಳ್ತೀರಾ ಅಂತ ಹೇಳ್ತಾರೆ ಸರ್ ಕುಮಾರಸ್ವಾಮಿ ಅವರು.
ಮಾಡಿ
ಯಾಕಂದ್ರೆ ನಿಮ್ಮ ವಿರುದ್ಧ ಒಂದು ಮಾತನಾಡಿದ್ದಾರೆ ಸರ್, ತೂರಾಡಿದ್ರ ಅಂತ ಹೇಳಿದ್ದಾರೆ, ತೂರಾಡಿದ್ರ ಅಂತ.
ಸರ್, ನಾಡು ನುಡಿಗಾಗಿ ಹೋರಾಟ ಮಾಡ್ಲಲ್ಲ
ನೋಡ್ರಿ, ಅವ್ರು ಏನಾರು
ಹಾಂ, ಅವ್ರು
ಇಲ್ಲ ಇಲ್ಲ, ಹೋಗಿದೆ.
ನನ್ನ ಬಗ್ಗೆ ಹೇಳ್ಕೊಳ್ಳಿ, ಜನ ಯಾರು ದಡ್ರಲ್ಲ.
ಚೂರಿಂದ ಸರ್.
ನಾನು ತೂರಾಡ್ತೀನೋ, ನಾನು ನಡೀತೀನೋ, ಏನು ಯಾತ್ರೆ ಅಂತೂ ಮಾಡಿದೆ ತಾನೇ.
ಮಾಡಿದ್ದೀರಾ ಸರ್?
ಸರ್, ಒಂಚೂರು ಡೌನು.
ಆ ನಮ್ಮ ನಮ್ಮ ನೀರು ನಮ್ಮ ಹಕ್ಕು, ಈ ದೇಶಕ್ಕೆ ಎಪ್ಪತ್ತೆಂಟನೇ ಸ್ವಾತಂತ್ರ್ಯ, ಗರ್ಗರ್ ತಿರಂಗ ಅಂತಂದ್ರು.
ಹ್ಞೂ, ಹಾಕೊಳ್ಳಿ.
ನಾವು ಯಾತ್ರೆ ಮಾಡಿದ ತಾನೇ, ನಾವು ಭಾರತ್ ಜೋಡೋ ಮಾತಂದೆ ಮಾಡಲಿ ಅವ್ರನ್ನೇ ನೋಡೋಣ ಈಗ.
ಸತೀಶ್, ಲೋಗೋ ಡೌನ್ ಮಾಡ್ರಿ, ಏನಾಗಲ್ಲ. ಸತೀಶ್, ಲೋಗೋ ಡೌನ್ ಮಾಡಿ.
ಒಂದು ಸವಾಲು ಹಾಕ್ತೀರಾ ಸರ್ ಕುಮಾರಸ್ವಾಮಿ ಅವರಿಗೆ, ನೀವು ಒಂದು ಪಾದಯಾತ್ರೆ ಮಾಡಿ ಅಂತ?
ನಾನು ಅವ್ರಿಗೆ ಸ ನಾನು ಅವ್ರಿಗೆ ಸವಾಲ್ ಗಿವಾಲ್ ಹಾಕೋ
ಎಷ್ಟ್ ಬತ್ತೈತೆ ಹೇಳ ಲೋಗೋ.
ಪಾಪ ನಾನು ಹೆಚ್ಚು ಕಮ್ಮಿ ಮಾಡ್ಬಿಟ್ಟು ಆಮೇಲೆ ಆರೋಗ್ಯ ಪಾಪ, I don't want to disturb disturb in his health position. ಸದ್ಯ ಅವರು ಏನೋ ಧೈರ್ಯವಾಗಿ ಎಲೆಕ್ಷನ್ ಮಾಡ್ತೀವಿ ಅಂತ ಬರ್ತಾ ಇದ್ದಾರಲ್ಲ, I wish him all the best, I wish him good luck.
ಹ್ಞೂ, Okay sir, thank you sir.
Thank you sir.